ಪರಮಪೂಜ್ಯ ಜಗದ್ಗುರು ಶ್ರೀ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳು ಹೇಳಿದ ನೀತಿ ಕಥೆಗಳು. ವೇದ ಪಠನದಲ್ಲಿ ತಪ್ಪುಗಳಿರಬಾರದು. ಬಡ ಪಂಡಿತನಿಗೆ ಮದುವೆಯಾಗದ ಹೆಣ್ಣು ಮಕ್ಕಳಿದ್ದರು. ಅವರ ಮದುವೆ ಮಾಡಲು ಹಣ ಸಂಪಾದಿಸುವ ಉಪಾಯ ಅವನಿಗೆ ತಿಳಿದಿರಲಿಲ್ಲ. ಆತನ ಸ್ನೇಹಿತನೊಬ್ಬ ಸಂಗೀತಗಾರರಿಗೆ ಹೆಚ್ಚು ಸಂಭಾವನೆ ಸಿಗುತ್ತದೆ ಎಂದವನಿಗೆ ಹೇಳಿದ. ಅದನ್ನು ಕೇಳಿದ ಪಂಡಿತನಿಗೆ ಹಾಡುಗಾರಿಕೆಯನ್ನು ಕಲಿಯುವ ಹಂಬಲ ಹುಟ್ಟಿತು. ತನ್ನ ಧ್ವನಿಯನ್ನು ಪಳಗಿಸಲು ಗಾಯನಾಭ್ಯಾಸದಲ್ಲಿ ಹೆಚ್ಚು ಸಮಯ ವಿನಿಯೋಗಿಸಬೇಕೆಂದು ಕಂಡುಕೊಂಡ. ಹಾಗಾಗಿ ತನ್ನ ಹಳ್ಳಿಯಾಚೆಯೊಂದು ಮರದಡಿ ಕುಳಿತು ಹಾಡುವ ಅಭ್ಯಾಸ ಶುರು ಮಾಡಿದ. ಆದರೆ ಹೊರಬಂದದ್ದು ಕೇವಲ ಅಪಸ್ವರ. ಆ ಹಿಂದೆ ಸಂಗೀತಗಾರನಾಗಿದ್ದ ಭೂತವೊಂದು ಅದೇ ಮರವನ್ನು ಆಶ್ರಯಿಸಿಕೊಂಡಿತ್ತು. ಪಂಡಿತ ಸಂಗೀತವನ್ನು ಕೊಲೆ ಮಾಡುತ್ತಿರುವುದನ್ನು ಸಹಿಸಲಾಗದೆ ಅವನಿಗೆ, ನಾನು ಸಂಗೀತ ತಿಳಿದ ದೆವ್ವ, ಈ ಮರ ನನ್ನ ಮನೆ, ನಿನ್ನ ಅಪಸ್ವರದಿಂದಾಗಿ ನನಗಿಲ್ಲಿ ಉಳಿಯಲು ಸಾಧ್ಯವಾಗಿದೆ, ಬೇರೆಡೆ ಹೋಗು ಎಂದಿತು. ಪಂಡಿತ, ನಾನೇಕೆ ಹೋಗಬೇಕು? ಹಣ ಸಂಪಾದನೆಗಾಗಿ ಉತ್ಕಟ ಅಭ್ಯಾಸದಿಂದ ಸಂಗೀತಗಾರನಾಗ ಬಯಸಿರುವೆ. ನನ್ನ ಆ ಅಭ್ಯಾಸಕ್ಕಾಗಿ ಈ ಸ್ಥಳವನ್ನು ಆರಿಸಿದ್ದೇನೆ ಎಂದು ಉತ್ತರಿಸಿದ. ಅದಕ್ಕೆ ಭೂತ, ನಿನಗೆ ಬೇಕಾದ ಹಣವನ್ನು ಪಡೆಯುವ ಉಪಾಯವನ್ನು ಹೇಳಿಕೊಡುತ್ತೇನೆ. ನಾನು ರಾಜಕುಮಾರಿಯನ್ನು ಹೊಕ್ಕುತ್ತೇನೆ. ಅವಳ ಚಿಕಿತ್ಸೆಗಾಗಿ ರಾಜ ತನ್ನ ವೈದ್ಯರನ್ನು ಬರಮಾಡಿಕೊಳ್ಳುತ್ತಾನೆ. ಆದಾಗ್ಯೂ ಅವರು ಅವಳನ್ನು ಗುಣಪಡಿಸಲು ಸಾಧ್ಯವಾಗುವುದಿಲ್ಲ. ನೀನು ರಾಜನನ್ನು ಕಾಣಲು ಅನುಮತಿಯನ್ನು ಪಡೆದು ರಾಜನ ಬಳಿಗೆ ಹೋಗಿ ರಾಜಕುಮಾರಿಯನ್ನು ಭೂತ ಆವರಿಸಿದೆಯೆಂದು ಮತ್ತು ನೀನದನ್ನು ಉಚ್ಚಾಟನೆ ಮಾಡಿ ಅವಳನ್ನು ಗುಣಪಡಿಸಬಹುದೆಂದು ತಿಳಿಸು. ರಾಜನ ಅನುಮತಿ ಪಡೆದು ರಾಜಕುಮಾರಿಯ ಬಳಿ ಹೋಗಿ ನೀನೀಗ ಹಾಡುತ್ತಿರುವಂತೆ ಅಲ್ಲಿ ಹಾಡು. ನಿನ್ನ ಘೋರವಾದ ಹಾಡನ್ನು ಸಹಿಸಲಾಗದ ನಾನು ಆ ಕ್ಷಣವೇ ರಾಜಕುಮಾರಿಯನ್ನು ಬಿಟ್ಟು ಬಿಡುತ್ತೇನೆ. ಅವಳು ಸುಧಾರಿಸುತ್ತಾಳೆ. ರಾಜ ನಿನಗೆ ಹೆಚ್ಚಿನ ಬಹುಮಾನವನ್ನು ಕೊಡುತ್ತಾನೆ. ಆಮೇಲೆ ನೀನಿಲ್ಲಿ ಮತ್ತೆ ಸಂಗೀತವನ್ನು ಕೊಲ್ಲುವ ಅಗತ್ಯವಿರುವುದಿಲ್ಲ ಎಂದಿತು. ಅದಕ್ಕೊಪ್ಪಿ ಭೂತದ ಯೋಜನೆಯನ್ನು ಯಶಸ್ವಿಯಾಗಿ ನಡೆಸಿದ. ಪರಿಣಾಮವಾಗಿ ಒಂದೆಡೆ ಅವನು ತನ್ನ ಹೆಣ್ಣು ಮಕ್ಕಳ ಮದುವೆಗೆ ಸಾಕಷ್ಟು ಹಣವನ್ನು ಗಳಿಸಿಕೊಂಡಿದುದಾದರೆ ಮತ್ತೊಂದೆಡೆ ಭೂತ ಮರದಲ್ಲಿ ನಿರಾಳವಾಗಿ ಬದುಕಲು ಸಾಧ್ಯವಾಯಿತು. ಕಥೆಯಲ್ಲಿ ಕಂಡಂತೆ ಸಂಗೀತವನ್ನರಿತ ಭೂತ ಆ ಬಡವನ ಅಪಸ್ವರವನ್ನು ಹೇಗೆ ಸಹಿಸಲಾರದಿತ್ತೋ ಅಂತೆಯೇ ತಮ್ಮ ಉಪಸ್ಥಿತಿಯಲ್ಲಿ ಪವಿತ್ರ ವೇದ ಮಂತ್ರಗಳನ್ನು ಯಾರಾದರೂ ತಪ್ಪಾಗಿ ಪಠಿಸಿದಾಗ ವೇದವನ್ನರಿತ ವಿದ್ವಾಂಸರು ಕಸಿವಿಸಿ ಪಡುತ್ತಾರೆ. ಕಥೆಯಲ್ಲಿ ವಿವರಿಸಿದಂತೆ ಕೆಟ್ಟ ಗಾಯನದಿಂದ ಎಂದಾದರೂ ಲಾಭವನ್ನು ಪಡೆಯಬಹುದಾದರೂ ವೇದವನ್ನು ತಪ್ಪಾಗಿ ಪಠಿಸುವುದರಿಂದ ಹಾಗೆ ಪಠಿಸುವವನಿಗೆ ಅನಿವಾರ್ಯವಾಗಿ ಪಾಪ ಅಂಟುತ್ತದೆ. ಅಕ್ಷರಗಳಲ್ಲಾಗಲಿ ಸ್ವರಗಳಲ್ಲಾಗಲಿ ತಪ್ಪಿಲ್ಲದಂತೆ ವೇದವನ್ನು ಸರಿಯಾಗಿ ಕಲಿಯಲು ಮತ್ತು ಪಠಿಸಲು ಕಾಳಜಿ ವಹಿಸಬೇಕು.
ಸಂಗೀತವನ್ನು ಕಲಿಯಬೇಕೆಂಬ ನಿಯಮವಿಲ್ಲ. ಆದರೆ ವೇದಾಧ್ಯಯನಕ್ಕೆ ಅರ್ಹನಾದವನು ಗುರುಮುಖೇನ ವೇದ ಮಂತ್ರಗಳನ್ನು ಕಲಿತು ಅವುಗಳನ್ನು ಸರಿಯಾಗಿ ದೋಷವಿಲ್ಲದೆ ಪಠಿಸುವುದು ಕಡ್ಡಾಯವಾಗಿದೆ. ತನ್ನೀ ಕರ್ತವ್ಯವನ್ನು ಪೂರೈಸುವ ಮೂಲಕ ಪಠಿಸುವವನು ಪುಣ್ಯವನ್ನು ಸಂಪಾದಿಸುತ್ತಾನೆ. ಅದನ್ನು ನಿರ್ಲಕ್ಷಿಸಿದರೆ ಅವನು ಪಾಪಕ್ಕೆ ಗುರಿಯಾಗುತ್ತಾನೆ. ವೇದ ಮಂತ್ರಗಳ ಶಕ್ತಿ. ಒಮ್ಮೆ ಭಾರತದ ಹೆಚ್ಚಿನ ಜನರು ಅನೇಕ ಪಾಪಕೃತ್ಯಗಳನ್ನು ಮಾಡಿ ನರಕಕ್ಕೆ ಹೋಗುತ್ತಿದ್ದರು. ಸಹಾನುಭೂತಿಯಿಂದ ಈಶ್ವರ ಪವಿತ್ರ ಶ್ರೀ ರುದ್ರ ಮಂತ್ರವನ್ನು ಉಪದೇಶಿಸಿ ಎಲ್ಲರೂ ನರಕದ ಚಿತ್ರಹಿಂಸೆಗಳಿಂದ ಪಾರಾಗಲು ಅನುವು ಮಾಡಿಕೊಟ್ಟ. ಎಲ್ಲರೂ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿ ಶಿವನನ್ನು ಪೂಜಿಸಲು ಪ್ರಾರಂಭಿಸಿದರು. ಆಗ ಸಾವಿನೊಡೆಯ ಯಮನಿಗೆ ಚಿಂತೆ ಹುಟ್ಟಿತು. ಈ ದಿನಗಳಲ್ಲಿ ಯಾರೂ ನರಕಕ್ಕೇ ಬರುತ್ತಿಲ್ಲ, ಅಳಲು ಯಾರೂ ಇಲ್ಲದ ನರಕದಲ್ಲಿ ನಾನೆಂಥ ರಾಜ ಎಂದು ವಿಷಾದಿಸಿದ. ಬ್ರಹ್ಮದೇವನ ಬಳಿಗೆ ಹೋಗಿ, ನನಗೆ ಪ್ರಜೆಗಳೇ ಇಲ್ಲ, ಆದ್ದರಿಂದ ನಾನು ನಿವೃತ್ತನಾಗ ಬಯಸುತ್ತೇನೆ ಎಂದರಿಕೆ ಮಾಡಿಕೊಂಡ. ಭಗವಂತ ಬ್ರಹ್ಮ, ಜನರು ಶ್ರೀ ರುದ್ರ ಜಪ ಮಾಡುತ್ತಾರೆ ಮತ್ತು ಆ ಮೂಲಕ ನಿನ್ನ ಹಿಡಿತದಿಂದ ತಪ್ಪಿಸಿಕೊಳ್ಳುತ್ತಾರೆಂಬುದು ಸತ್ಯ. ಆದರೆ ಚಿಂತಿಸಬೇಡ. ಅಶ್ರದ್ಧೆ ಅಂದರೆ ಅಪನಂಬಿಕೆ ಮತ್ತು ದುರ್ಮೇಧ ಅಂದರೆ ಮೌಢ್ಯ ಎಂಬ ಈ ಎರಡು ದೂತರನ್ನು ನಿನಗೆ ಕೊಡುತ್ತೇನೆ. ಇವುಗಳ ಕಾರಣ ಶ್ರೀರುದ್ರ ಪಠಣ ಹೇಳಿದಷ್ಟು ಪ್ರಭಾವಶಾಲಿಯಲ್ಲವೆಂದು ಜನ ಭಾವಿಸುತ್ತಾರೆ. ಆದ್ದರಿಂದ ಅವರದನ್ನು ಸರಿಯಾಗಿ ಪಠಿಸುವುದಿಲ್ಲ. ಅವರು ಪಾಪಮುಕ್ತರು ಆಗಲಾರರೆಂಬುದು ಅದರಿಂದ ಸ್ಪಷ್ಟವಾಗುತ್ತದೆ ಎಂಬುದಾಗಿ ಆಶ್ವಾಸನೆ ನೀಡಿದ. ವೇದ ಮಂತ್ರವನ್ನು ಕೇವಲ ಜಪಿಸಿದರೆ ಸಾಲದೆಂದು ಈ ಕಥೆಯಿಂದ ತಿಳಿಯಬಹುದು. ಶ್ರದ್ಧೆ ಮತ್ತು ಸರಿಯಾದ ಮನೋಭಾವ ಕೂಡ ಅಗತ್ಯ. ಇವುಗಳಿದ್ದರೆ ಪಠಿಸುವವನಿಗೆ ವೇದ ಪಠನದ ಪೂರ್ಣ ಫಲ ಲಭಿಸುತ್ತದೆ. ಪೋಷಕರು ಮತ್ತು ಮಕ್ಕಳು. ಒಂದೂರಿನಲ್ಲಿ ಮುದ್ದಾದ ಮಗುವೊಂದಿತ್ತು. ಅದನ್ನು ಹೆತ್ತವರು ಬಡವರಾಗಿದ್ದರು. ಮಕ್ಕಳಿಲ್ಲದ ಶ್ರೀಮಂತ ದಂಪತಿಗಳು ಅವರ ಹತ್ತಿರದಲ್ಲಿ ವಾಸಿಸುತ್ತಿದ್ದರು. ಅವರು ಆ ಮಗುವಿನ ಪೋಷಕರ ಬಳಿ ಬಂದು, ದಯವಿಟ್ಟು ನಿಮ್ಮ ಮಗುವನ್ನು ದತ್ತು ಪಡೆಯಲು ನಮಗೆ ಒಪ್ಪಿಗೆಯನ್ನು ಕೊಡಿ ಎಂದು ವಿನಂತಿಸಿದರು. ಹೆತ್ತ ತಾಯಿ ಹಿಂಜರಿದಳು. ಆದಾಗ್ಯೂ ತಂದೆ, ನಾವು ಬಡವರು, ನಮ್ಮ ಕಂದನಿಗೆ ಒಳ್ಳೆಯ ಆಹಾರ, ಬಟ್ಟೆ, ಸೌಲಭ್ಯಗಳನ್ನು ನೀಡಲು ನಮ್ಮಿಂದಾಗದು. ಎಷ್ಟಾದರೂ ನಮ್ಮ ಕೂಸು ಹತ್ತಿರದ ಮನೆಯಲ್ಲೇ ಇರುತ್ತಾನೆ. ಆದ್ದರಿಂದ ನಾವವನನ್ನು ಪ್ರತಿದಿನ ನೋಡುತ್ತಲಿರಬಹುದು. ದತ್ತು ಕೊಡುವುದು ಮಗುವಿಗೆ ಒಳಿತು ಎಂದು ಹೇಳಿದ. ತಾಯಿಯ ಕರುಳು ಒಲ್ಲೆನೆಂತು. ಆದರೂ ಆಕೆ ಒಪ್ಪಿದಳು. ಮಗುವಿಗೆ ತನ್ನ ಹೊಸ ಮನೆಯಲ್ಲಿ ಎಲ್ಲ ಸುಖ ಸೌಲಭ್ಯಗಳನ್ನು ನೀಡಲಾಯಿತು. ಆದರೆ ಸಮಯ ಕಳೆದಂತೆ ಅದನ್ನು ನೋಡಲು ಮಗುವಿನ ಪೋಷಕರು ಬರುವುದನ್ನು ಶ್ರೀಮಂತ ದಂಪತಿಗಳು ನಿಷೇಧಿಸಿದರು. ತಾಯಿ ವ್ಯಾಕುಲಗೊಂಡು ಸಾಕಷ್ಟು ಕಣ್ಣೀರಿಟ್ಟಳು. ಆದರೆ ನತದೃಷ್ಟಳಾದ ಆಕೆ ತನಗೆ ತಾನೇ ಸಮಾಧಾನ ಹೇಳಿಕೊಳ್ಳುವುದನ್ನು ಬಿಟ್ಟು ಬೇರೇನು ಮಾಡಬಹುದಿತ್ತು? ಒಂದು ದಿನ ಶ್ರೀಮಂತನ ಆಳು ಅವಳಿಗೆ ಹೇಳಿದ, ಮಗುವಿಗೆ ಸಿಡಿಬೆದ್ದಿದೆ, ಯಾರೂ ಅದರ ಹತ್ತಿರ ಹೋಗಲು ಸಿದ್ಧರಿಲ್ಲ.
ಅಯ್ಯೋ ನನ್ನ ಕಂದ ಎಂದಳುತ್ತಾ ತಾಯಿ ಶ್ರೀಮಂತ ಮನುಷ್ಯನ ಮನೆಗೆ ಧಾವಿಸಿ ತನ್ನ ಮಗುವನ್ನು ಎತ್ತಿಕೊಂಡಳು. ತನ್ನ ಮಗುವಿನ ಮೇಲಿನ ಹೆತ್ತ ತಾಯಿಯ ಪ್ರೀತಿಯು ಅತಿ ಗಹನ ಮತ್ತು ಗೊತ್ತುಪಾಡಿಲ್ಲದ್ದೆಂದು ಈ ಕಥೆಯಿಂದ ತಿಳಿಯಬಹುದು. ಪೋಷಕರು ತಮ್ಮ ಮಕ್ಕಳ ಒಳಿತಿಗಾಗಿ ಶ್ರಮಿಸುತ್ತಾರೆ. ತಮ್ಮ ಮಕ್ಕಳ ಸಲುವಾಗಿ ಅದೆಷ್ಟೋ ನೋವುಗಳನ್ನು ಮತ್ತು ಅನಾನುಕೂಲತೆಗಳನ್ನು ಸಹಿಸುತ್ತಾರೆ. ಆದ್ದರಿಂದ ತಾಯಿಯನ್ನು ದೇವರಂತೆ ಪೂಜಿಸು, ತಂದೆಯನ್ನು ದೇವರಂತೆ ಗೌರವಿಸು ಎಂದು ವೇದಗಳು ಸಾರುವುದರಲ್ಲಿ ಆಶ್ಚರ್ಯವೇನು? ತಂದೆಗಿಂತ ಹತ್ತು ಪಟ್ಟು ಹೆಚ್ಚು ಪೂಜ್ಯ ತಾಯಿ ಎಂದು ಮನು ಹೇಳುತ್ತಾರೆ. ಅದೇನೇ ಇರಲಿ, ತನ್ನ ಹೆತ್ತ ತಂದೆ ತಾಯಿಗಳಲ್ಲಿ ಯಾರಿಗೂ ತನ್ನಿಂದ ತೀರಿಸಲಾಗದ ಕೃತಜ್ಞತೆಯ ಋಣ ಅವರ ಬಗ್ಗೆ ಕೃತಜ್ಞನಾಗಿದ್ದರೆ ತಾನು ಯಾವುದೇ ಪ್ರಾಯಶ್ಚಿತವಿಲ್ಲದ ಭೀಕರವಾದ ಪಾಪವನ್ನೆಸಗುತ್ತಾನೆ. ಹೆತ್ತವರ ವಿಷಯದಲ್ಲಿ ಮಗನಾದವನ ಕರ್ತವ್ಯಗಳನ್ನು ಶಾಸ್ತ್ರಗಳು ತಿಳಿಸುತ್ತವೆ. ಅವರು ಜೀವಂತವಾಗಿರುವಾಗ ಅವನು ಅವರಿಗೆ ವಿಧೇಯನಾಗಿರಬೇಕು. ಅವರು ತೀರಿಕೊಂಡ ಬಳಿಕ ಪ್ರತಿ ವರ್ಷ ಶ್ರಾದ್ದವನ್ನು ಮಾಡಬೇಕು. ಒಮ್ಮೆಯಾದರೂ ಗಯೆಯಲ್ಲಿ ಶ್ರಾದ್ದವನ್ನು ಮಾಡುವುದು ಶ್ಲಾಘನೀಯವೆಂದು ಪರಿಗಣಿಸಲಾಗಿದೆ. ಗ್ರಾಮಾಂತರದಲ್ಲಿ ವಾಸವಾಗಿದ್ದ ತನ್ನ ಬಂಧುವಿಗೆ ಸ್ವಲ್ಪ ಹಣವನ್ನು ಕಳುಹಿಸಲು ಒಬ್ಬ ಬಯಸಿದ. ಅಂಚೆ ಕಚೇರಿಗೆ ಹೋಗಿ ಅಲ್ಲಿ ಮನಿ ಆರ್ಡರಿನ ಪತ್ರವನ್ನು ಭರ್ತಿ ಮಾಡಿ ತನ್ನ ಬಂಧುವಿಗೆ ರವಾನಿಸಲು ಬಯಸಿದ ಮೊತ್ತದ ಹಣದೊಂದಿಗೆ ಸಂಬಂಧಪಟ್ಟ ಕೌಂಟರಿನಲ್ಲಿ ಸಲ್ಲಿಸಿದ. ಆ ದುಡ್ಡು ಅಂಚೆ ಕಚೇರಿಯಲ್ಲಿ ಉಳಿದುಕೊಂಡಿತ್ತು. ಆದರೆ ಅದಕ್ಕೆ ಸಮನಾದ ಹಣವನ್ನು ಅವನ ಸಂಬಂಧಿಕರಿಗೆ ತಲುಪಿಸಲಾಯಿತು. ಅಂತೆಯೇ ನಂಬಿಕೆಯಿಟ್ಟ ಒಬ್ಬ ವ್ಯಕ್ತಿ ಕ್ರಮಬದ್ಧವಾಗಿ ನಿರ್ವಹಿಸಿದ ಶ್ರಾದ್ದದಲ್ಲಿ ದತ್ತ ಮಾಡಿದ್ದು ಯಾರನ್ನುದ್ದೇಶಿಸಿದ್ದೇ ಆದರೂ, ಅವರು ಪಿತೃಲೋಕದಲ್ಲಿರಲಿ ಅಥವಾ ಪುನಃ ಭೂಮಿಯಲ್ಲಿ ಹುಟ್ಟಿ ಬಂದಿರಲಿ, ಅವನ ಆ ಸಮರ್ಪಣೆ ಅವರಿಗೆ ಉಪಯುಕ್ತವಾದ ರೂಪದಲ್ಲಿ ದೈವಶಕ್ತಿಯಿಂದಾಗಿ ತಲುಪುತ್ತದೆ. ಶ್ರಾದ್ದ ಕರ್ಮದಿಂದ ಕರ್ತೃವಿಗೂ ಲಾಭ ಉಂಟು. ಏಕೆಂದರೆ ಅವನು ಹೆಚ್ಚು ಪುಣ್ಯ ಮತ್ತು ಪಿತೃಗಳ ಆಶೀರ್ವಾದವನ್ನು ಪಡೆಯುತ್ತಾನೆ. ಅವನು ಶ್ರಾದ್ದವನ್ನು ಮಾಡದಿದ್ದರೆ ತನ್ನ ಶಾಸ್ತ್ರವಿಹಿತ ಕರ್ಮವನ್ನು ಬಿಟ್ಟ ತಪಿತಸ್ಥನಾಗಿ ಪಾಪಕ್ಕೆ ಗುರಿಯಾಗುತ್ತಾನೆ. ಪಾಲಕರು ತಮ್ಮ ಪಾಲಿಗೆ ತಮ್ಮ ಮಕ್ಕಳಲ್ಲಿ ಒಳ್ಳೆಯ ಅಭ್ಯಾಸ ಮತ್ತು ಸದಾಚಾರವನ್ನು ಮೈಗೂಡಿಸಲು ಪ್ರಯತ್ನಿಸಬೇಕು. ಐದು ವರ್ಷ ತುಂಬುವ ತನಕ ಮುದ್ದಿನಿಂದ ಮಗುವನ್ನು ಲಾಲಿಸಬೇಕೆಂದು ಅವರಿಗೆ ಧರ್ಮಗ್ರಂಥಗಳು ಸೂಚಿಸುತ್ತವೆ. ನಂತರ ಮಕ್ಕಳು ಹದಿನಾರನೇ ವಯಸ್ಸನ್ನು ತಲುಪುವವರೆಗೆ ಅವರು ಕಟ್ಟುನಿಟ್ಟಾಗಿ ಶಿಸ್ತನ್ನು ಜಾರಿಗೊಳಿಸಬೇಕು. ಅದಾದ ಮೇಲೆ ಅವರು ತಮ್ಮ ಮಕ್ಕಳನ್ನು ಬಹುತೇಕ ಸ್ನೇಹಿತರಂತೆ ನೋಡಿಕೊಳ್ಳಬೇಕು.